ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vaidyashri ISMAIL Nippani. ಈ ಒಂದು ಸಸ್ಯದ ಬಗ್ಗೆ ನಮ್ಮ ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾದಂತಹ ಬಸವಂತಪ್ಪ ಅಂಬಿಗೇರ್ ಗುರುಗಳು ನಮ್ಮ ಜೊತೆಯಲ್ಲಿದ್ದಾರೆ. ಈ ಸಸ್ಯದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿದ್ದಾರೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ತಪೋವನದಲ್ಲಿ ನಾವಿದ್ದೇವೆ.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಹೇಳ್ರಿ ಗುರುಗಳೇ, ಇದ್ರ ಸಸ್ಯದ.
ಇದಕ್ಕೆ ಹಲಗತ್ತಿ ಅಂತಾರೆ, ಆಮೇಲೆ ಹಾಲು ಗೌರಿ ಅಂತಾರೆ, ಆಮೇಲೆ ಈ ಸಂಸ್ಕೃತದಲ್ಲಿ ಹೊಸಬಟ್ಟ ಅಂತಾರೆ.
ಹಾಂ ಹಾಂ
ಈ ವನಸ್ಪತಿ ಜಜ್ಜಿ ಹಲ್ಲಿಗೆ ಹಲ್ಲು ನೋವು ಬಂದರೆ, ಹಲ್ಲು ಹುಳ ತಿಂದರೆ, ಹಲ್ಲು ಹೊಡಿತಿದ್ದರೆ ಅದನ್ನು ಇದನ್ನು ಸ್ವಲ್ಪ ಜಜ್ಜಿ ಬಾಯಲ್ಲಿ ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ತೆಗೆದು ಹಲ್ಲಿಂದು ಯಾವುದೇ ತೊಂದರೆ ಇರಲಿ.
ಹಾಂ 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 ಬರೇ ಜಸ್ಟ್ ಇದು ಹಲ್ಲಿನಕಾಗಿನ ಮತ್ತೆ ಎದಕ್ಕಾಗಿನೂ ಬರ್ತದೆ ಸರ್, ಉಪಯೋಗಿಸ್ಬೋದು ಸರ್ ಇದನ್ನು?
ಇದು ಇದು ಹಲ್ಲಿಗಾಗಿ ಅಷ್ಟೇ ಉಪಯೋಗ ಇರೋದು.
ಹಾಂ ಹಾಂ ಹಾಂ
ಹಲ್ಲಿಗೆ ಬೇಕಾದಂಥ ಹಲ್ಲು ನೋವು ಇರಲಿ, ಯಾವುದೇ ಇರಲಿ ಹಲ್ಲು ನೋವು.
ಹಾಂ ಹಾಂ ಹಲ್ಲು ನೋವು ಅಥವಾ ಹುಳ ಗಿಳ ಏನಾರ ಇದ್ರಂದ್ರೆ ಬರ್ತೈತೆ?
ಹಲ್ಲು ಹುಳ ಇತ್ತಪ್ಪ ಅಂತಂದ್ರೆ ಅಲ್ಲೇ ಸಾಯ್ತೈತೆ ರೀ.
ಹಾಂ ರೀ. ಹಾಂ ಹಾಂ ಹಾಂ
ಆದ್ರೆ ಹಲ್ಲು ನೋವು ಹೋಗ್ಬಿಡ್ತೈತೆ.
ಹಾಂ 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 ಹಾಂ
ಆಮೇಲೆ ಹಲ್ಲು ಹುಳ ತಿಂದಿದ್ದು ಅದು ಇದಾಗೋದಿಲ್ಲ ರೀ, ಕವರ್ ಆಗೋದಿಲ್ಲ.
ಕವರ್ ರಿಕವರ್ ಆಗಂಗಿಲ್ಲ, ಆದ್ರೆ ಹಲ್ಲು ಏನಾದ್ರೂ ನೋವು ಆಗ್ತದೆ ಬರ್.
ಹಾಂ, ಇದಕ್ಕೆ ಟೀಕೆ ಅದು ಸೊಪ್ಪು ಅಂತಾರೆ.
ಹಾಂ ಸರ್.
ಇದು ಟೀಕೆ ಸೊಪ್ಪು ಕಿಡ್ನ್ಯಾಗ ಹಳ್ಳು ಇತ್ತಪ್ಪ ಅಂತಂದ್ರೆ ಮುಂಜಾನೆ ಸಂಜೆಲೆ
ಹಾಂ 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 ಸರ್.
ಒಂದು ಹತ್ತು ಹದಿನೈದು ಎಮ್ ಎಲ್ ಇಪ್ಪತ್ತು ಎಮ್ ಎಲ್ ಅದಷ್ಟು ರಾತ್ರಿ ಊಟ ಮಾಡೋ ಮುಂದೆ ಬೆಳಗ್ಗೆ ಖಾಲಿ ಹೊಟ್ಟೆ ತೊಗೊಂಡ್ರಪ್ಪ ಅಂದ್ರೆ ಏಳು ದಿನ ತೊಗೊಂಡ್ರಪ್ಪ ಅಂತಂದ್ರೆ ಕಿಡ್ನ್ಯಾನ ಹಳ್ಳು ಸಹಿತ ಕರಕತ್ರಿ ಇದು.
ಹಾಂ ಸರ್. ಹಾಂ ಸರ್. ಹಾಂ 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 ಹೌದು ಸರ. ಮತ್ತು ಇದು ನಮ್ಮ ಕಡೆ ಅಕಸ್ಮಾತ್ ಸಿಗಲಿಲ್ಲಪ್ಪ ಅಂತಂದ್ರೆ ಇದನ್ನು ಭಾಳಷ್ಟು ತೊಗೊಂಬಂದು ಶೇಖರಣೆ ಮಾಡಿ ಏನೂ ಮಾಡಕ್ಕೆ ಬರಂಗಿಲ್ಲ ರೀ.
ಇಲ್ಲೇ ಬರೋದಿಲ್ಲ ರೀ, ಬರೋದಿಲ್ಲ ರೀ. ಹಸಿ ತಪ್ಪಲನ ಹಾಂ, ಇದು ಹತ್ತು ಬರೀ ತಪ್ಪಲ ಅಷ್ಟೇ ತೊಗೋಬೇಕು ರೀ.
ಜಸ್ಟ್ ಫ್ರೆಶ್ ಆಗಿನೇ ತೊಗೋಬೇಕ್ರಿ ಅದನ್ನು. ಹಾಂ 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 ಹಾಂ
ತಪ್ಪಲ ಅಷ್ಟೇ ತೊಗೊಂಡ್ಕತ ಇದನ್ನು ಜಜ್ಜಿ ರಸ ತೆಗೆದು ಒಂದು ಈ ಚಹಾ ಕುಡಿತಾರೆ, ಈಗ ಅರ್ಧ ಕಪ್ನಷ್ಟು ತೊಗೋಬೇಕು.
ಹಾಂ ಹಾಂ ಹಾಂ
ಅರ್ಧ ಕಪ್ನಷ್ಟು ತೊಗೊಂಡ್ಬಿಟ್ರಪ್ಪ ಅಂತಂದ್ರೆ ಮುಂಜಾನೆ ಖಾಲಿ ಹೊಟ್ಟೆ, ರಾತ್ರಿ ಊಟ ಆದ್ಮೇಲೆ ಏಳು ದಿನ ತೊಗೊಂಡ್ಬಿಟ್ರೆ ಹೋಗ್ಬಿಡ್ತದೆ.
ಹಾಂ ಹಾಂ ಕಿಡ್ ಕಿಡ್ನಿ ಸ್ಟೋನ್.
ಸ್ವಲ್ಪ ಇತ್ತಂದ್ರೆ ಹೋಗ್ತೈತಿ, ಭಾಳ ಇತ್ತಪ್ಪ ಅಂತಂದ್ರೆ ಐದು ಎಮ್ ಎಲ್ ಆರು ಎಮ್ ಎಲ್ ತನಕ ಹೋಗೈತೆ ರೀ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ ನಮಸ್ತೆ.
ಹ್ಞೂ, ನಮಸ್ಕಾರ.